ಎಲ್ಲಿ ಸಿಗುತ್ತೆ ಅಂತೇಳಿ. ಇನ್ನು ಕೆಲವರು ಕೇಳ್ತಾ ಇದ್ದಾರೆ, ನಂದು ಕೈ ಏನಾಯಿತು, ಕೈ ಏನಾಯಿತು ಅಂತೇಳಿ. ಗೊತ್ತಿದೆ ಅಲ್ವಾ, ಆ್ಯಕ್ಸಿಡೆಂಟ್ ಆಗಿದೆ, ಅದು ಕೈ ಆ ಥರ ಆಗಿದೆ ಅಂತೇಳಿ. ನಾನೊಂದು ವಿಡಿಯೋ ಹಾಕಿದ್ದೇನೆ ಅಲ್ಲಿ ನೋಡಿ. ಒಂದು ಎರಡು 1 2 3 4 ಪಾರ್ಟ್ ನಾನು ಹಾಕಿದ್ದೇನೆ ಆ್ಯಕ್ಸಿಡೆಂಟ್ ಇದ್ದು, ನೋಡ್ಕೊಳ್ಳಿ, ಅಲ್ಲಿದೆ. ಹಾಗೆಯೇ ನೋಡಿ. Hi hello, welcome back my YouTube channel. ಯಾರೆಲ್ಲ ಹೊಸೊಬ್ರು ವಿಡಿಯೋ ನೋಡ್ತಾ ಇದ್ರ ಅವರು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ, ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನ್ನ ಒತ್ತಿ. ಯಾಕೆಂದರೆ ನಾವು ಹೊಸ ವಿಡಿಯೋ ಹಾಕಿದರೆ ನಿಮಗೆ ಫಸ್ಟ್ ಬಂದು ನೋಡ್ಬೋದು. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡ್ಬೋದು, ಕಮೆಂಟ್ ಹಾಕಿ. ನೀವು ಏನಿದ್ರೂ ವಿಡಿಯೋದಲ್ಲಿ ಕಮೆಂಟ್ ಹಾಕಿ ನಮಗೆ, ನಾವು ರೆಸ್ಪಾನ್ಸ್ ಮಾಡ್ತೀನಿ. ನಾನಿವತ್ತು ಬೆಳಿಗ್ಗೆ ಎದ್ದು ಕೆಲಸ ಆಯಿತು, ಟೀ ಆಯಿತು, ತಿಂಡಿ ಆಯಿತು, ಎಲ್ಲ ಆಯಿತು. ಇವಾಗ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, ಅದು ಏನು ಅಂತೇಳಿ. ನಾನಿವತ್ತು ತುಂಬ ಬೇಜಾರಲ್ಲಿದ್ದೇನೆಪ್ಪ, ತುಂಬ ಬೇಜಾರಲ್ಲಿದ್ದೇನೆ. ನಮ್ಮದು ಗ್ಯಾಸ್ ಖಾಲಿ ಆಗಿದೆ. ಗ್ಯಾಸ್ ಅಂದರೆ ಏನು ಗೊತ್ತಾ, ಒಂದು ಗ್ಯಾಸ್ ಖಾಲಿ ಆಗೋ ಮುಂಚೆ ನಾನು ಬುಕ್ ಮಾಡಿದ್ದೇನೆ. 1 ವೀಕ್ ಆಯಿತು, ಬಂದಿಲ್ಲ. ಅದು ಯಾಕೆ ಬಂದಿಲ್ಲ ಏನು ಅಂತೇಳಿ ಕೇಳಿದರೆ, ಯಾಕೆ ಬಂದಿಲ್ಲ ಅಂತೇಳಿ ಮೊನ್ನೆಯಿಂದ ಕಾಲ್ ಮಾಡ್ತಾ ಇದ್ದೇನೆ. ಮೊನ್ನೆಯಿಂದ ಕಾಲ್ ಮಾಡಿದರು ಹೇಳೋದೇನು ಗೊತ್ತಾ, ಸ್ಟಾಕ್ ಬಂದಿಲ್ಲ ಅಂತಾರೆ. ಏನಾಗಿದೆ, ಸ್ಟಾಕ್ ಬಂದಿಲ್ಲ ಅಂತಾರಲ್ವ, ಏನಕ್ಕೆ ಸ್ಟಾಕ್ ಬಂದಿಲ್ಲ, ಏನು ಎಂತ ಅಂತೇಳಿ ಯಾರೂ ಹೇಳಲ್ಲ. ನಮ್ಮಂಥ ಮಿಡ್ಲ್ ಕ್ಲಾಸ್ನವರು ಎಲ್ಲಿ ಹೋಗಬೇಕು? ನಾನು ನಿನ್ನೆ ಕಾಲ್ ಮಾಡಿದ್ದಕ್ಕೆ ಏನಂದ್ರು ಗೊತ್ತಾ, ನನಗೆ ಅದು ಬೇಜಾರಾಗಿದ್ದು. ನನಗೆ ಹೇಳ್ಕೊಳ್ಳುವ ಅಂತೇಳಿ ಆಯಿತು ನಿಮ್ಮೊಟ್ಟಿಗೆ. ನಿಮಗೇನು ಮುಂಚೆನೇ ಸ್ಟಾಕ್ ಮಾಡೋಕ್ಕೆ ಆಗಿಲ್ವ ಗ್ಯಾಸ್ ಅಂತ ಹೇಳಿದರು. ಅದು ನನಗೆ ತುಂಬ ಬೇಜಾರಾಯಿತು. ಮುಂಚೆನೇ ಸ್ಟಾಕ್ ಮಾಡೋದಾದರೆ ನಾವು ಏನು ಗ್ಯಾಸನ್ನು ವಾಪಸ್ ಕೇಳ್ತೇವೆ, ಫೋನ್ ಮಾಡಿ ಕೇಳ್ತೇವೆ ಗ್ಯಾಸ್ ಯಾಕೆ ಇಲ್ಲ ಅಂತೇಳಿ. ಅದು ಬಿಟ್ಟು ನಮ್ಮ ಹತ್ರನೂ ದುಡ್ಡು ಬೇಕಾಗುತ್ತಲ್ಲ. ಒಂದು ಅಂಡೆಗೆ ಎಷ್ಟು ಬೇಕು ಇವಾಗ? 1000 ಅಂತೂ ಕೈಯಲ್ಲಿ ಇಟ್ಕೊಳ್ಳೇಬೇಕಾಗತ್ತೆ. ಅದು ಎಷ್ಟು, 850, 860, 960, ಅದು ಮಿಕ್ಕಿದ್ದಲ್ಲ. 1000 ಅಂತೂ ಕೈಯಲ್ಲಿ ಬೇಕೇ ಬೇಕು ಒಂದು ಗ್ಯಾಸ್ ಬುಕ್ ಮಾಡಬೇಕಾದ್ರೆ. ಅದಕ್ಕೋಸ್ಕರ ದುಡ್ಡು ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕಾಗತ್ತೆ. ಹೆಂಗೆ ನಮಗೆ ದುಡ್ಡು ಇಟ್ಕೊಂಡು ನಾವು ಕೂತ್ಕೊಂಡಿರ್ತೇವ, ಇಲ್ಲ ಅಲ್ವಾ? ಅದಕ್ಕೋಸ್ಕರ ನಾನು ದುಡ್ಡು ಸ್ವಲ್ಪ ಸಮಸ್ಯೆ ಆಯಿತು ನನಗೂ ಕೂಡ ಬುಕ್ ಮಾಡೋಕ್ಕೆ. ನಾನು ಸ್ವಲ್ಪ ಲೇಟ್ ಬುಕ್ ಮಾಡಿದೆ. ಲೇಟ್ ಬುಕ್ ಮಾಡಿದ್ರೆ ಸ್ಟಾಕ್ ಮಾಡೋಕ್ಕಾಗಿರಲಿಲ್ಲ. ಅವ್ರನ್ನು ಸ್ವಲ್ಪ ಹೇಳುವಾಗ ಯೋಚನೆ ಮಾಡಬೇಕು, ಸ್ಟಾಕ್ ಮಾಡೋಕ್ಕೆ ಆಗಿರಲಿಲ್ವ ಅಂತೇಳಿ. ಯಾಕೆ ಆ ಥರ ಮಾತು ಬರಬೇಕು? ಹೇಳ್ಬೇಕು ನೀವು ಸ್ಟಾಕ್ ಇಲ್ಲ, ನಮ್ಮದು ಈ ಥರ ಪ್ರಾಬ್ಲಮ್ ಆಗಿದೆ ಅಂತೇಳಿ. ಅವರ ಪ್ರಾಬ್ಲಮನ್ನು ಹೇಳ್ತಾ ಇಲ್ಲ, ಸ್ಟಾಕ್ ಬಂದಿಲ್ಲ, ಸ್ಟಾಕ್ ಬಂದಿಲ್ಲ ಅಂತಾರೆ. ನನಗೆ ತುಂಬ ಬೇಜಾರಾಯಿತು ಕೇಳುವಾಗ. ನಿಮಗೇನು ಮುಂಚೆ ಸ್ಟಾಕ್ ಮಾಡಿ ಇಡೋಕ್ಕಾಗಿಲ್ವ ಅಂತ ಕೇಳಿದರು.
ನಾನು ಒಂದು ವಾರ ಮುಂಚೆನೇ ಬುಕ್ ಮಾಡಿದ್ದೇನೆ, ಅದು ಖಾಲಿ ಆಗೋ ಮುಂಚೆನೇ ಬುಕ್ ಮಾಡಿದ್ದೇನೆ. ನಾನೇನು ಖಾಲಿ ಆದ ನಂತರ ಬುಕ್ ಮಾಡಿದ್ದಲ್ಲ, ನಿಜವಾಗ್ಲೂ ನನಗೆ ಅದು ತುಂಬ ಬೇಜಾರಾಯಿತು ಕೇಳಿ. ಅದು ಬೇರೆ ನಮ್ಮದು ರೋಡ್ ಸರಿ ಇಲ್ಲ, ನಿಮಗೆ ಗೊತ್ತಿದೆ ಅಲ್ವಾ? ರೋಡು ನೋಡಿ ಹೆಂಗೆ ಇರುತ್ತೆ, ಅಲ್ಲಿ ಗ್ಯಾಸು ಬರಲ್ಲ ಮೇಲ್ಗಡೆ. ಅದಕ್ಕೋಸ್ಕರ ಮೊನ್ನೆ ಗ್ಯಾಸ್ ಸಿಲಿಂಡರನ್ನು ನಾನು ಅಲ್ಲಿ ಇಟ್ಟಿದ್ದೇನೆ ರೋಡ್ ಸೈಡಲ್ಲಿ. ಅಲ್ಲಿನೂ ಇವಾಗ ನೋಡಿ ಈ ಥರ ಆಗಿದೆ. ನಾನು ಎಲ್ಲಿ ಹೋಗಬೇಕು ಅಂತ ನನಗೂ ಅರ್ಥ ಆಗ್ತಾಯಿಲ್ಲ. ಗ್ಯಾಸ್ ಇಲ್ಲ ಅಂದರೆ ಇವಾಗ ಬ್ಲ್ಯಾಕಲ್ಲಿ ಎಲ್ಲಿಯಾದರೂ ಹುಡುಕಬೇಕು. ನೋಡಿ ಫ್ರೆಂಡ್ಸ್, ನೀವು ಗ್ಯಾಸನ್ನ ಸ್ಟಾಕ್ ಮಾಡಿ ಇಡಿ ಆಯಿತಾ, ಇಲ್ಲಾಂದರೆ ನಿಮಗೂ ಉತ್ತರ ಬರೋದು ಅದೇ, ಸ್ಟಾಕ್ ಮಾಡಿ ಇಡಿ ಅಂತೇಳಿ ಹೇಳ್ತಾರೆ. ಸ್ಟಾಕ್ ಮಾಡಿ ಮಿಡ್ಲ್ ಕ್ಲಾಸ್ನವರು ಜೀವನ ನಡೆಸಬೇಕಾದ್ರೆ ಒಂದು ಒಂದು ಹೆಜ್ಜೆಗೂ ತುಂಬ ಕಷ್ಟ ಇದೆ, ತುಂಬ ಕಷ್ಟ ಇದೆ. ಯೋಚನೆ ಮಾಡಿ ಇಡಬೇಕಾಗತ್ತೆ ಎಲ್ಲದಕ್ಕೂ. ಇವಾಗ ಅದೇ ಚುನಾವಣೆ ಬಂದರೆ ನಾವಿದ್ದೀವಿ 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 ಅಂತೇಳಿ ತುಂಬ ಆಶ್ವಾಸನೆ ಕೊಡ್ತಾ ಇದ್ದಾರೆ. ನೋಡಿದರೆ ಮತ್ತೆ ಯಾರು ಬರಲ್ಲ, ಯಾರು ಬರಲ್ಲ, ಯಾರು ಬರಲ್ಲ. ನಾವೇ ಅನುಭವಿಸ್ಬೇಕು, ನಮ್ಮ ಇದನ್ನು ನಾವೇ ನೋಡ್ಕೋಬೇಕು. ಯಾವುದಕ್ಕೂ ಕೇಳಿದರೆ ಅವರು ಕೈಗೇ ಸಿಗಲ್ಲ ಅಂಥ ಪರಿಸ್ಥಿತಿ ಇವಾಗ. ನೋಡ್ಕೊಳ್ಳಿ, ಗ್ಯಾಸ್ ಮುಂಚೆನೇ ಸ್ಟಾಕ್ ಮಾಡಿ ಇಡಬೇಕಂತೆ. ಅದು ಗೊತ್ತಿರಲಿಲ್ಲ ನನಗೆ ಇಷ್ಟು ಇದರಲ್ಲಿ ಸ್ಟಾಕ್ ಮಾಡಿ ಇಡಬೇಕು ಅಂತೇಳಿ. ನೋಡ, ಇನ್ನು ಸ್ಟಾಕ್ ಮಾಡೋಕ್ಕೆ ರೆಡಿ ಮಾಡುವ. ಯಾವಾಗ ನಮ್ಮ ಕೈಯಲ್ಲಿ ದುಡ್ಡು ಬೇಕಲ್ಲ ಸ್ಟಾಕ್ ಮಾಡೋಕ್ಕೆ, ಎಲ್ಲಿಂದ ರೆಡಿ ಮಾಡಬೇಕು ನಾವು ಸ್ಟಾಕ್ ಮಾಡೋಕ್ಕೆ? ಅದು ಇಲ್ಲಿ ಅಂತೂ ಹಳ್ಳಿಯಲ್ಲಿ ನಮಗೆ ಎಲ್ಲಿ ಸಿಗಲ್ಲ, ಬ್ಲ್ಯಾಕಲ್ಲಿ ಎಲ್ಲಾದರೂ ಸಿಗಲ್ಲ, ಹಳ್ಳಿಯಲ್ಲಿ ಸಿಗುತ್ತಾ? ಹಳ್ಳಿಯಲ್ಲಿ ಇರುವವರಿಗೆ ಗೊತ್ತಾಗತ್ತೆ. ಹೇಳಿ, ಸ್ಟಾಕ್ ಮಾಡೋಕ್ಕೆ ಎಲ್ಲ ಬ್ಲ್ಯಾಕಲ್ಲಿ ಎಲ್ಲಾದರೂ ಗ್ಯಾಸ್ ಸಿಗುತ್ತಾ ಹಳ್ಳಿಯಲ್ಲಿ ಅಂತ? ಸಿಗಲ್ಲ, ತುಂಬ ಹುಡುಕಾಡಬೇಕು ಹುಡುಕಾಡಬೇಕು, ಇಲ್ಲಾಂದರೆ ಸಿಗ್ತಾ ಇಲ್ಲ. ಇವತ್ತಂತೂ ಏನು ಮಾಡೋದಂತ ಗೊತ್ತಿಲ್ಲ. ನಿಮ್ಮ ಹತ್ರ ನಾನು ಹೇಳ್ಕೋಬೇಕು ಅದನ್ನು, ಆ ಗ್ಯಾಸಿನ ಪರಿಸ್ಥಿತಿಯನ್ನು ಅಂತೇಳಿ ನನಗೆ ಅನಿಸ್ತು, ಅದಕ್ಕೋಸ್ಕರ. ಮತ್ತು ಎಲ್ಲರೂ ಕೇಳ್ತಾರೆ ಮುಖಕ್ಕೆ ಏನು ಹಚ್ತೀರಾ ಅಂತೇಳಿ. ನಾನು ಮುಖಕ್ಕೆ ಅಲೋವೆರಾ ಹಚ್ತೇನೆ. 15 ವಾರಕ್ಕೆ ಒಮ್ಮೆ ಅಲೋವೆರಾ ಮಾತ್ರ. ಮತ್ತು ನಾನು ಏನಾದರೂ ನಾನು ಹಾಲು ತಗೊಂಡಿದ್ದೆ ನೋಡಿ, ಇದನ್ನು ಸ್ವಲ್ಪ ಇದಕ್ಕೆ ಜೇನುತುಪ್ಪ ತಗೊಂಡಿದ್ದೇನೆ, ಸ್ವಲ್ಪ ಕಸ್ತೂರಿ ಅರಶಿನ ತಗೊಂಡಿದ್ದೇನೆ, ಸ್ವಲ್ಪ ಅರಶಿನ ತಗೊಂಡಿದ್ದೇನೆ ನೋಡಿ. ಇದನ್ನು ಮಿಕ್ಸ್ ಮಾಡ್ಕೊಳ್ಳೋ. ಆಮೇಲೆ ಒಂದು ಅರ್ಧ ನಿಂಬೆಹುಳಿ ಹಾಕು ನೋಡಿ, ಈ ಥರ ಮಾಡಿ ಇಟ್ಕೋಬೇಕು. ಒಂದು ಗಂಟೆ, ಒಂದು ಅರ್ಧ ಗಂಟೆ ಆದರೂ ಇದನ್ನು ಇಡಬೇಕು, ಇಲ್ಲಿ ಮತ್ತೆ ಹಾಕಬೇಕು. ನಾನು ಅರಶಿನ ನೋಡಿ ಇದು ತಗೊಂಡಿದ್ದೇನೆ, ಕಸ್ತೂರಿ ಮತ್ತು ಲಿಂಬೆ ಹುಳಿ, ಮತ್ತು ಇದು ಪ್ಯೂರ್ ಜೇನುತುಪ್ಪ, ಅಂಗಡಿದ್ದಲ್ಲ. ಇದನ್ನು ಮಿಕ್ಸ್ ಮಾಡಿ ಒಂದು ಅರ್ಧ ಗಂಟೆ ಇಟ್ಟು ಮತ್ತೆ ಮುಖಕ್ಕೆ ಹಚ್ಚಬೇಕು. ದಿನ ಅಲ್ಲ, ತಿಂಗಳಿಗೊಮ್ಮೆ ಹಚ್ಚಿದರೆ ಸಾಕು.
ಇದೇ ಹಾಕೋದು ನಾನು ಹಾಲು, ಕೇಸರಿ ಮಂಜಲ್, ಕೇಸರಿ ಹಳದಿ ಅಂತೀವಿ ನಾವು, ಅರಸಿನ, ಕೇಸರಿ ಅರಸಿನ, ಮತ್ತು ಅರ್ಧ ಲಿಂಬೆ ಹುಳಿ, ಜೇನುತುಪ್ಪ. ಇದನ್ನು ಮಿಕ್ಸ್ ಮಾಡಿ 1 ಗಂಟೆ ಬಿಟ್ಟು ಮುಖಕ್ಕೆ ಹಚ್ಚಬೇಕು, ಅದು ಚೆನ್ನಾಗಾಗತ್ತೆ. ನಮ್ಮ ಮುಖಕ್ಕೆ ಏನಾದರೂ ಇದಿದ್ರೆ. ಹಾಗೆಯೇ ಅಲೋವೆರಾ ಹೇಳಿದೆ, ಅಲೋವೆರಾನು ವಾರಕ್ಕೆ ಒಂದು ಸರಿ ಮಾತ್ರ, ಜಾಸ್ತಿ ಹಚ್ಚಬಾರ್ದು. ಜಾಸ್ತಿ ಹಚ್ಚಿದರೆ ಯಾವುದು ಕೂಡ ಅಮೃತನೂ ವಿಷ ಆಗುತ್ತೆ. ಅದಕ್ಕೋಸ್ಕರ ಜಾಸ್ತಿ ಪದೇ ಪದೇ ಹಚ್ಚಕ್ಕೆ ಹೋಗಬೇಡಿ ಮುಖಕ್ಕೆ. ಆಮೇಲೆ ನಾನು ಏನು ಹಚ್ಚಲ್ಲ, ಅದಕ್ಕೆ ಹೇಳ್ತಾ ಇದ್ದೇನೆ ನೋಡಿ, ನಿಮಗೆ ತೋರಿಸಿದೆ ನಾನು ಏನು ಹಚ್ತಾ ಇದ್ದೇನೆ ಅಂತೇಳಿ. ನೀವು ಹಚ್ಚಿ. ಬನ್ನಿ, ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ನಾನು ಗ್ಯಾಸಿದ್ದು ಹೇಳಿದಲ್ವ, ನೋಡೋದಕ್ಕೆ ಏನು ಯಾವಾಗ ಗ್ಯಾಸ್ ಬರುತ್ತೆ ಅಂತೇಳಿ ನೋಡ್ತಾ ಇರುವ. ಓಕೆನಾ? ನನಗೆ ತುಂಬ ಬೇಜಾರಾಗಿದೆ. ಹಾಗೆಯೇ ನಮ್ಮದು ವೀಡಿಯೋಸ್ ಯಾರ್ಯಾರು ನೋಡ್ತಾ ಇದ್ರೆ ಅವ್ರಿಗೆಲ್ರಿಗೂ ಧನ್ಯವಾದಗಳು. ಒಂದು ಕಮೆಂಟ್ ಹಾಕಿ ನಮಗೆ ವಿಡಿಯೋ ಇಷ್ಟ ಆದರೆ. ನಾನು ಈ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತಾ ಇದ್ದೇನೆ. ಇನ್ನು ಗ್ಯಾಸ್ ಅವಸ್ಥೆ ಗೊತ್ತಿಲ್ಲ, ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯ ಅವಸ್ಥೆ ಇದಾಗಿದೆ. ಎಷ್ಟು ಎಷ್ಟು ಕಷ್ಟಪಟ್ಟರು ಯಾವುದ್ರಲ್ಲಾಂದ್ರೂ ತೊಂದರೆ ತಪ್ಪಿದ್ದಲ್ಲ. ಒಂದು ದಿನ ಒಂದು ದಿನ ಏನಾದರೂ ಒಂದು ತೊಂದರೆ ಇದ್ದೇ ಇರುತ್ತೆ. ಒಂದಲ್ಲ ಒಂದು ದಿವಸ ನಾವು ಯೋಚನೆ ಮಾಡುವಂಥ ದಿನ ಇರಲ್ಲ ಮಿಡ್ಲ್ ಕ್ಲಾಸ್ನವರು, ಹೌದಾ ಅಲ್ವಾ ಅಂತ ಹೇಳಿ. ಇವತ್ತೊಂದು ತೊಂದರೆ ಆದರೆ ನಾಳೆ ಒಂದು ಯೋಚನೆ, ನಾಡಿದ್ದೊಂದು ಯೋಚನೆ, ಇವತ್ತಿಗೆ ಏನು ಮಾಡಬೇಕು, ನಾಳೆಗೆ ಏನು ಮಾಡಬೇಕು, ನಾಡಿದ್ದಿಗೆ ಏನು ಮಾಡಬೇಕು ಅಂತೇಳಿ ಎಲ್ಲ ಯೋಚನೆ ಮಾಡ್ತಾ ಇರ್ತೀವಿ ನಾವು. ನಮ್ಮದ್ರಲ್ಲಿ ಅದರಲ್ಲಿ ನಮಗೆ ದಿನ ಹೋಗ್ತಾ ಇರುತ್ತೆ. ಹೆಚ್ಚಿನವ್ರದ್ದು ಹೌದು ಹೌದು ಅಲ್ವಾ ಅಂತೇಳಿ ನೋಡಿ ಹೇಳಿ ನನಗೆ ಕಮೆಂಟ್ ಮಾಡಿ, ನೀವು ಹಾಗೆ ನಾ ಯೋಚನೆ ಮಾಡ್ತಾ ಇರ್ತೀರಾ ಅಂತೇಳಿ. ಇವತ್ತಿಗೆ ಏನು ಮಾಡಬೇಕು, ನಮ್ಮದಂತೂ ಹಳ್ಳಿಯಲ್ಲಿ ಅದೇ ಥರ, ಇವತ್ತಿಗೆ ಏನು ಮಾಡಬೇಕು, ನಾಳೆಗೆ ಏನು ಮಾಡಬೇಕು, ನಾಡಿದ್ದಿಗೆ ಏನು ಮಾಡಬೇಕು ಅಂತೇಳಿ ಯೋಚನೆ ಬರ್ತಾನೆ ಇರುತ್ತೆ, ಬರ್ತಾನೆ ಇರುತ್ತೆ. ಅದು ದುಡ್ಡು ಹೊಂದಿಸಿಕೊಂಡು ನಾವು ರೆಡಿ ಮಾಡಿದರೆ ನೋಡಿ ನಮ್ಮದು ಪರಿಸ್ಥಿತಿ ಆ ಥರ ಸಿಗಲ್ಲ, ಕೈಗೆ ಸಿಗಲ್ಲ. ಇನ್ನೆಲ್ಲಿ ಹೋಗ್ಬೇಕಂತ ಗೊತ್ತಿಲ್ಲ. ನನಗೂ ಸ್ವಲ್ಪ ಆ ಕಡೆ ಈ ಕಡೆ ಭಾರದ ವಸ್ತುವನ್ನು ಆ ಕಡೆ ಈ ಕಡೆ ಕೊಂಡೋಗೋಕ್ಕಾಗಲ್ಲ. ಎಲ್ಲ ಕೆಲಸ ಮಾಡೋಕ್ಕಾಗತ್ತೆ, ಅದೊಂದು ಕಷ್ಟ ಮಾಡೋಕ್ಕಾಗಲ್ಲ. ನಮ್ಮ ಅಮ್ಮನಿಗೆ ಗೊತ್ತಲ್ಲ, ಅವರಿಗೂ ಹುಷಾರಿರಲ್ಲ. ನೋಡ ಏನಾದರೂ ಒಂದು ಸಿಗುತ್ತಾ, ಬ್ಲ್ಯಾಕಲ್ಲಾದರೂ ಗ್ಯಾಸ್ ಸಿಗುತ್ತಾ ಅಂತೇಳಿ ನೋಡ್ತೀನಿ. ಸಿಕ್ಕಿಲ್ಲ ಅಂದರೆ ಏನು ಮಾಡೋದು, ಹಸಿ ತಿನ್ನಬೇಕಷ್ಟೇ, ಗೊತ್ತಿಲ್ಲ. ನೋಡ ನೋಡ. ಹಾಗೆಯೇ ಇವತ್ತು ನಾನು ವೀಡಿಯೋನ ಎಂಡ್ ಮಾಡ್ತಾ ಇದ್ದೇನೆ. ನಿಮಗೆ ಇಷ್ಟ ಆದರೆ ಲೈಕ್ ಕೊಡಿ, ಶೇರ್ ಮಾಡಿ. Thank you. ನೀವು ಗ್ಯಾಸ್ ಇನ್ನು ಸ್ಟಾಕ್ ಮಾಡಿ ಇಡೋಕ್ಕೆ ರೆಡಿಯಾಗಿ, ಓಕೆನಾ? ನಾನಂತೂ ರೆಡಿ ಆಗ್ತೇನೆ ಸ್ಟಾಕ್ ಮಾಡಿ ಇಡೋಕ್ಕೆ. ಅವರ ಬಾಯಿಂದ ಕೇಳುವಾಗ ನನಗೆ ತುಂಬ ಬೇಜಾರಾಯಿತು, ತುಂಬ ಅಂದರೆ ತುಂಬ ಬೇಜಾರಾಯಿತು. ಆ ಥರ ಉತ್ತರ ಯಾರಿಗೂ ಕೊಡಬೇಡಿ, ಯಾಕಂದರೆ ಸ್ಟಾಕ್ ಮಾಡಿ ಬಡವರು ದುಡ್ಡಿದ್ರೆ ಯಾರು ಈ ಥರ ಕೇಳಲ್ಲ, ಗ್ಯಾಸ್ ಯಾವಾಗ ಬರುತ್ತೆ, ಗ್ಯಾಸ್ ಯಾವಾಗ ಬರುತ್ತೆ ಅಂತ ಕೇಳಲ್ಲ. ಅದು ಯೋಚನೆ ಮಾಡಿ ಸ್ವಲ್ಪ.
ನಾವು ಸಮಸ್ಯೆಯಲ್ಲಿ ಇರ್ತೀವಿ, ನಮ್ಮ ಹತ್ರನೂ ಸ್ಟಾಕ್ ಮಾಡೋಕ್ಕೆ ಇರಲ್ಲ. ನೀವು ಸ್ಟಾಕ್ ಮಾಡಿ ಇಡಬೇಕು, ಜವಾಬ್ದಾರಿ ಬೇಕು ಅಲ್ವಾ? ಅದಕ್ಕೋಸ್ಕರ ನಾವು ಸ್ಟಾಕ್ ಮಾಡೋದಲ್ಲ. Thank you. Next ವಿಡಿಯೋದಲ್ಲಿ ಬರುವ. Bye bye, thank you so much, bye. ನಾನಂತೂ ಬೇಜಾರಲ್ಲಿ ವಿಡಿಯೋ ಎಂಡ್ ಮಾಡ್ತಾ ಇದ್ದೇನೆ ಇವತ್ತು.